ಹಾಂ ನಮಸ್ಕಾರ ಕರ್ನಾಟಕ ಎಲ್ಲ ಮಲ್ಕೊಂಡು ಊಟ ಮಾಡಿ ಮಲ್ಕೊಂಡಿದ್ದೀರಾ ಅನ್ಸುತ್ತೆ ಇಲ್ಲಿ ನಮಗೆ ಧರ್ಮಸ್ಥಳದಿಂದ ಒಂದು ಒಂದಷ್ಟು ಸೌಜನ್ಯ ಹೋರಾಟದ ಒಂದಷ್ಟು ಗೆಸ್ಟ್ಗಳು ಬಂದಿದ್ದಾರೆ ಬೆಂಗಳೂರು ಬಂದ್ರಂತೆ ಹಾಗಾಗಿ ನಮ್ಮ ಜೊತೆ ನಾವು ಮಾತಾಡಬೇಕು ಅಂತೇಳಿ ಇಲ್ಲಿ ಬಂದಿದ್ದಾರೆ ಅವ್ರನ್ನ ಮಾತಾಡ್ಸಕ್ಕೆ ಮುಂಚೆ ಅವ್ರನ್ನ ಮಾತಾಡ್ಸೋಕ್ಕೆ ಮುಂಚೆ ಯಾರಂತ ಗೆಸ್ಟ್ ಮಾಡಿ ಯಾರು ಬಂದಿರ್ಬೋದು ಧರ್ಮಸ್ಥಳದಿಂದ ನಮ್ಮ ಮನೆಗೆ ಒಂದಷ್ಟು ಜನ ಗೆಟ್ಸ್ ಬಂದಿದ್ದಾರೆ ಅಷ್ಟು ಜನ ಅಲ್ಲ ಒಂದು ಕೆಲವರು ಬೆಳವಣಿಗೆ ಎಷ್ಟು ಜನಗಳು ನಮ್ಮ ಮನೆಗೆ ಬಂದಿದ್ದಾರೆ ಬನ್ನಿ ಅವ್ರ ಹತ್ರ ಒಂಚೂರು ಮಾತಾಡ್ಸೋಣ ಬೆಂಗಳೂರು ಯಾಕೆ ಬಂದ್ರು ಹೇಗೆ ಬಂದ್ರು ನಮ್ಮ ಮನೆಗೆ ಬಂದಿದ್ದಾರೆ ಒಂಚೂರು ಮಾತಾಡ್ಸೋಣ ಜಸ್ಟ್ ಕಮಿಂಗ್ ಗೋಯಿಂಗ್ ಬ್ಯಾಕ್ ಟು ನಮಸ್ಕಾರ ಸರ್ ನಿಮ್ಮ ಹೆಸರು ನಿಮ್ಮ ಹೆಸರು ನಮಸ್ಕಾರ ದಿನೇಶ್ ಓಕೆ ದಿನೇಶ್ ಗಾಣಿಗ ನೋಡಿ ಇಲ್ಲಿ ಪಾಪ ನಮ್ಮನ್ನ ಭೇಟಿ ಮಾಡಲಿಕ್ಕೆ ಇವರು ಏನೋ ಏನೋ ಸರಿ ನಿಮ್ಮ ಸುಮಂತ ಜಯಂತ್ ಜಯಂತ್ ಬಂದಿದ್ರ ಜಯಂತ್ ಏನ್ ಇಷ್ಟೋತ್ತಲ್ಲಿ ಬೆಂಗಳೂರಿಗೆ ಬೆಂಗಳೂರು ಬಂದೆ ಸರ್ ಅವಾಗ ಹೋರಾಟಗಾರನ್ನೆಲ್ಲ ಒಂದು ಮಾತಾಡಿಸ್ಬೇಕಲ್ಲ ನಾವು ಹಂಗೆ ಬಂದು ಹೋಗೋದು ಸರಿ ಇಲ್ವಲ್ಲ ಏನೆಲ್ಲ ಆಗ್ತಾ ಇದೆ ಬೆಳವಣಿಗೆ ನಮ್ ಕಡೆ ಏನಾಗ್ತಾ ಇದೆ ತಮ್ಮ ಕಡೆ ಏನಾದ್ರು ಬೆಳವಣಿಗೆ ಆಗ್ತಾ ಇದೆ ಒಂದು ಅಂಡರ್ಸ್ಟ್ಯಾಂಡಿಂಗ್ ಬರಬೇಕು ನಾವು ಈಗ ಏನ್ ಸರ್ಕಾರ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿ ಅಲ್ಲಿ ಆಗಿರೋ ಅನ್ಯಾಯನ ನ್ಯಾಯ ಕೊಡಿಸುತ್ತಾ ಅಥವಾ ಅನ್ಯಾಯ ಮಾಡಿದವ್ರಿಗೆ ಏನಾದರೂ ಪ್ರೊಟೆಕ್ಷನ್ ಕೊಡೋಕ್ಕೋಸ್ಕರ ಇದನ್ನೆಲ್ಲ ಮಾಡ್ತಾ ಇದ್ದೀವಿ ಅಲ್ಲಿ ಅಲ್ಲಿ ಸರ್ಕಾರದ ಎಸ್ ಐ ಟಿ ಅಂತೂ ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಎಸ್ ಐ ಮಾಡ್ತಾ ಇರೋ ಕೆಲಸ ನಡೆದ್ರೆ ಅತಿ ಶೀಘ್ರದಲ್ಲಿ ಈ ಪ್ರಕರಣವನ್ನು ಹಳ್ಳೆ ಇಡಿಸಿ ಮುಗಿಸುವಂತ ಯೋಚನೆ ಮಾಡ್ತಾ ಇದೆ ಯಾಕೆಂದ್ರೆ ನಮ್ಮ ಸರ್ಕಾರದ ಒಂದು ಅವಿಭಾಜ್ಯ ಅಂಗವಾಗಿ ದೊಡ್ಡ ತನಿಖಾ ಸಂಸ್ಥೆ ಎಸ್ ಐ ಒಂದು ಬೂರ್ಡೆ ಹುಡುಕ್ಲಿಕ್ಕೆ ಎಷ್ಟೆಲ್ಲ ಕಷ್ಟ ಪಟ್ಟಿದೆ ಹಾಗಾದ್ರೆ ಅಲ್ಲಿ ಬುರ್ಡೆ ಅಂತ ಹೇಳ್ಬಾರ್ದು ಅದು ಮಾನವನ ಹ್ಯೂಮನ್ ರಿಮೇನ್ ಅಂತ ಹೇಳ್ಬೇಕು ಮಾಧ್ಯಮಗಳು ಅವ್ರಿಗೆ ಗೊತ್ತಿಲ್ಲ ನಿಜವಾಗ್ಲು ಯಾರೋ ಸತ್ತಿರೋ ಒಂದು ಪಳವಳಿಕೆನ ಬುಳ್ಳೆ ಬುರ್ಡೆ ಅಂತಾರೆ ಅದನ್ನ ನಾವು ನಿಜವಾಗ್ಲು ರೆಸ್ಪೆಕ್ಟ್ ಇಂದ ಕಾಣಬೇಕು ಮಾಧ್ಯಮದವ್ರು ಬುರ್ಡೆ ಅಂತ ನಾವ್ ಹೇಳೋದು ಬೇಡ ಅಲ್ಲಿ ಪ್ರಾಣವನ್ನ ಕಳ್ಕೊಂಡಂತ ಅವರ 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 ಶರೀರದ ಉಳಿದ ಅಂಗಗಳನ್ನ ಏನ್ ಸಿಗ್ತಾ ಇದೆ ನಾವು ನಿಜವಾಗ್ಲೂ ಅದಕ್ಕೆ ಗೌರವ ಕೊಟ್ಟೆ ಮಾತಾಡ್ಬೇಕು ಮತ್ತೆ ಜಯಂತ್ ಏನ್ ಏನ್ ಸಮಾಚಾರ ಅಲ್ಲ ನಾನು ಹೇಳ್ತಾ ಇರ್ತೇನೆ ಎಲ್ಲರಿಗೂ ಯಾರದ ಬುರ್ಡೆ ಅಂತ ಹೇಳಕ್ಕೆ ತಮಾಷೆ ಮಾಡಬೇಡಿ ಅಂತ ಹೇಳ್ತಾ ಇರ್ತೇನೆ ಹ ಹ ಹ ಅದು ಯಾರ್ದಂತ ಆಗಲ್ಲ ನಮ್ಮ ಕುಟುಂಬವ್ರದ ಇನ್ನೊಬ್ಬರ ಕುಟುಂಬವ್ರದ ಏನಂತ ಆಗಲ್ಲ ಯಾವ್ದೇ ಕಾರಣಕ್ಕೂ ಅದನ್ನ ತಮಾಷೆ ಮಾಡಬೇಡಿ ಯಾರೆಲ್ಲ ಬುರ್ಡೆ ಬುರ್ಡೆರ್ಡೆ ಗ್ಯಾಂಗ್ ಅಂತ ಹೇಳಿ ನಮ್ಮ ತಮಾಷೆ ಮಾಡಿದಾರೆ ಅವ್ರ ಹಂಡ್ರೆಡ್ ಪರ್ಸೆಂಟ್ ಒಂದು ವಿಷಯ ಹೇಳ್ತೀನಿ ಆ ಅಣ್ಣಪ್ಪ ಸ್ವಾಮಿ ಮಂಜುನಾಥ ಸ್ವಾಮಿ ಆ ಬುರ್ಡೆ ಅಂತ ಹೇಳಿದಾರ ಶಿಷ್ಯ ಕೊಟ್ಟೇ ಕೊಡ್ತಾರೆ ಅದ್ರಲ್ಲಿ ಯಾರು ಮಾತೇ ಇಲ್ಲ ನಮ್ಮನ್ನ ತ್ಯಾಜ್ಯವಾದ ಮಾಡ್ತಾ ಒಂದು ಕಡೆಯಿಂದ ಸತ್ಯಪರ ಹೋರಾಟ ಮಾಡ್ತಾ ಇದೀವಿ ನಾವು ಎಸ್ ಎಸ್ಐ ಅವರು ನಿಮ್ಮನ್ನ ಕರ್ಕೊಂಡು ಹೋಗಿದ್ರು ಹೌದು ಎನ್ಕ್ವರಿ ಮಾಡ್ಬೇಕಾದ್ರೆ ಮಂಜು ಮಂಜುನಾ ಮಾಡಿದ್ದು ಮಂಜು ಮಂಜುನಾಥ್ ಗೌಡನಾ ನನಗೆ ಮಂಜುನಾಥ ಗೌಡ್ರು ಇದ್ರು ಮತ್ತೆ ಸೈಮನ್ ಸಾರ್ ಇದ್ರು ಹ ಸಾರ್ ಅಂತ ಹೇಳ್ಬಿಡಿ ಸೈಮನ್ ಅಂತ ಹೇಳಿ ಇನ್ಸ್ಪೆಕ್ಟರ್ ಸೈಮನ್ ಮತ್ತೆ ಮಂಜುಗೌಡ ಸಾರು ಅನ್ನ ಅನ್ನ ಇಟ್ಟು ಎಲ್ಲ ಏನ್ಬಾರ್ದು ಅನ್ನಿ ಮಾತಾಡಿ ಪರವಾಗಿಲ್ಲ ಅಲ್ಲ ಗೌರವ ಕೊಟ್ರೆ ಕೆಲ್ಸನೇ ಮಾಡ್ತಾರಲ್ಲ ಗುರು ಆ ಜಯಂತ್ ಕೆಲಸ ಮಾಡಿದ್ರೆ ಗೌರವ ಕೊಡುವ ಎಸ್ಐ ಟಿ ಅವರು ಬರೀ ಕಂಪ್ಲೇಂಟ್ ಕೊಟ್ರೆ ತಾಕೊಂಡ್ ಹೋಗೋದು ಕಂಪ್ಲೇಂಟ್ ಅವ್ರ ಪರವಾಗಿ ಹೈಕೋರ್ಟ್ ಅಲ್ಲಿ ಸುಳ್ಳು ಹೇಳೋದು ಇದನ್ ಮಾಡ ಹೊರ್ತು ಇಲ್ಲಿಂದ ನೀವು ಕೊಟ್ಟಿರೋ ಒಂದು ಪಳವಳಿಕೆಯಿಂದ ಮುಂದಕ್ಕೆ ಈಗ ಕೊನೆಯ ಪಕ್ಷ ನಮ್ಗೆ ಈ ಈ ಬಂಗ್ಲೆ ಗುಡ್ಡ ಇದೆಯಲ್ಲ ಈ ಬಂಗ್ಲೆ ಗುಡ್ಡನ ಮೊದಲಿಂದನು ಭೀಮಾ ತೋರ್ಸಲಿಲ್ವಾ ಹೇಳಿದ್ದಾನೆ ಹೇಳಿದಾನೆ ಬಂಗ್ಲೆ ಗುಡ್ಡ ವಿಷಯನೂ ಭೀಮಾ ಹೇಳಿದಾನೆ ಹಾ ಮಾಧ್ಯಮದ ಮುಖಾಂತರ ಕೂಡ ಹೇಳಿದಾನೆ ಅದೆಲ್ಲವೂ ಗಮನಕ್ಕಿದ್ರು ಕೂಡ ಎಸ್ ಐ ಟಿ ಅವರು ಆ ಆ ಸ್ಥಳವನ್ನು ಇವತ್ತಿಗೂ ತನಿಖೆ ಮಾಡಲಿಲ್ಲ ಅಲ್ಲ ನಿಮ್ ಪ್ರಕಾರ ಭೀಮಾ ಬಂಗ್ಲೆ ಗುಡ್ಡನ ತೋರಿಸಿದ್ದ ಆ ಇವ್ರು ಐ ಟಿ ಅವರು ಅದನ್ನ ತನಿಖೆ ಮಾಡಕ್ಕೆ ರೆಡಿ ಇಲ್ಲ ಅಂತ ನೀವ್ ಹೇಳ್ತಾ ಇದ್ರ ನಿಜನ ಇದು ಜಯಂತಿ ಖಂಡಿತ ಎಸ್ ಐ ಜಯಂತಿ ಅವರು ಕರೆಕ್ಟ್ ತನಿಖೆ ಮಾಡಿದ್ರೆ ಅಲ್ಲಲ್ಲ ಅಲ್ಲ ಪ್ರಸಾದ್ ಅಂತಲ್ಲ ನಾನು ಒಂದು ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀನಿ ಭೀಮಾ ಬಂಗ್ಲೆ ಬಂಗ್ಲೆ ಗುಡ್ಡದಲ್ಲಿ ಈ ತರ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಬಂಗ್ಲೆ ಗುಡ್ಡೆಯಲ್ಲಿ ನಾನು ನೂರಾರು ಹೆಣಗಳನ್ನು ಹುಗ್ದಾಕಿದ್ದೇನೆ ಅಂತ ಅವನು ಹೇಳಿದ್ದಾನೆ ಆ ಸ್ಟೇಟ್ಮೆಂಟ್ ಅನ್ನು ಪತ್ರಿಕೆಯಲ್ಲೂ ಕೂಡ ಕೊಟ್ಟಿದ್ದಾನೆ ಐ ಟಿ ಅವರು ಯಾಕೆ ಬಂಗ್ಲೆ ಗುಡ್ಡನ ಅವಾಯ್ಡ್ ಮಾಡಿದ್ರು ಎಸ್ಐ ಟಿ ಅವರು ಈ ತನಿಖೆ ಹಾಳು ಮಾಡ್ಲಿಕ್ಕೆ ಇನ್ನು ಅಲ್ಲಿ ಹೋಗ್ತೇ ಇಲ್ಲ ಆದ್ರೆ ಹಿಂದೆ ಯಾರು ಒಂದು ಒಂದು ಶವದ ತಲೆ ಗೌಡ್ರಿಗೆ ಆಮೇಲೆ ಬರೋಣ ಭೀಮಾ ಬಂಗ್ಲೆ ಗುಡ್ಡದಲ್ಲಿ ತೇಲಾಡುತ್ತಿರುವ ಪಳವಳಿಕೆಗಳಿದೆ ಅಂತ ಟಿ ಹೇಳಿದ್ನ ಮತ್ತೆ ಮ್ಯಾಜಿಸ್ಟ್ರೇಟ್ ಮುಂದೆ ಸ್ವಾಯತ್ ಬಂದಿದೆ ಅದು ಗೊತ್ತಿಲ್ಲ ನಿಮ್ಗೆ ಅದು ಗೊತ್ತಿಲ್ಲ ಬಟ್ ಎಸ್ ಐ ಟಿ ಗೊತ್ತಿತ್ತು ಎಸ್ ಐ ಗೊತ್ತಿತ್ತು ಟಿ ಎಸ್ ಐ ಟಿ ತನಿಖೆ ಶುರು ಮಾಡಿದಾಗ ಈ ಒಂದು ಗುಡೆಗಳನ್ನ ಓಪನ್ ಮಾಡಿದೆ ಈ ಪಳವಳಿಕೆಗಳನ್ನ ಓಪನ್ ಮಾಡಬೇಕು ಆಪರೇಷನ್ಸ್ ಮಾಡಿದಾಗ ಬಂಗ್ಲೆ ಗುಡ್ಡನ್ನ ಪರ್ಪಸ್ಫುಲಿ ಅವಾಯ್ಡ್ ಮಾಡಿದಾರ ಅವಾಯ್ಡ್ ಮಾಡಿದ್ದಾರೆ ಬಂಗಲೆ ಗುಡ್ಡಗೆ ಹೋಗಲಿಲ್ಲ ಹಾ ಆದ್ರೆ ಬಂಗ್ಲೆ ಗುಡ್ಡಿಯಲ್ಲೇ ಒಂದು ಒಂದ್ ಎಣ್ಣೆ ಸಿಕ್ಕಿದೆಯಲ್ಲ ಬಂಗ್ಲೆ ಗುಡ್ಡ ಲಾಸ್ಟ್ ದಿನ ಹದಿನಾರನೇ ಪಿಟ್ ಅಲ್ವಾ ಹದಿನಾರನೇ ಪಿಟ್ ಬಂಗ್ಲೆ ಗುಡ್ಡಿಯಲ್ಲೇ ಸಿಕ್ಕಿದ್ದು ಬೇರೆ ಕಡೆ ತೋರ್ಸಕ್ ಹೋದ್ರೆ ಬಿಡ್ಲಿಲ್ಲ ಅಲ್ಲಿ ಕರ್ಕೊಂಡ್ ಬಂದ್ರು ಯಾರು ಬಿಡ್ಲಿಲ್ಲ ಅಲ್ಲ ಈ ಆಪರೇಷನ್ಸ್ ನೀವ್ ಹೇಳ್ತಾರದು ಮೋಹಂತಿ ಅವರ ಸೈಮನ್ ಅಲ್ಲ ಸೈ ಅಲ್ಲ ಸೈಮನ್ ಮಂಜುನಾಥ್ ಗೌಡ ಇವರೇನೂ ಇದಾರೆ ಅವ್ರೆಲ್ಲರೂ ಇದ್ದಾರೆ ಬಿಟ್ಟಿಲ್ಲ ಅಲ್ಲಿ ಹುಡ್ಲೇ ಇಲ್ಲ ಇವರಿಗೆ ಸತ್ಯ ಬೇಡ ಇತ್ತು ಸತ್ಯ ಬೇಕಿದ್ರು ಖಂಡಿತವಾಗಿ ಹುಡ್ತಾ ಇದ್ರು ಹೇಳೋ ಎಲ್ಲಾ ಸ್ಥಳದಲ್ಲೂ ಇದ್ರು ಸತ್ಯ ಬೆಳವಣಿಗೆ ನೋಡಿದ್ರೆ ಕರೆಕ್ಟ್ ಗೊತ್ತಾಗತ್ತೆ ಅವರಿಗೆ ಅಲ್ಲಿ ಅಲ್ಲಿ ಹುಗ್ದಾಕಿರುವಂತ ಹೆಣಗಳನ್ನ ಮೇಲ್ ತೆಗೆಯುವಂತ ಯಾವುದೇ ಒಂದು ಉದ್ದೇಶ ಅವ್ರಿಗೆ ಇಲ್ಲ ಅನ್ನೋದು ಕರೆಕ್ಟ್ ಗೊತ್ತಾಗುತ್ತೆ ಅವರಿಗೆ ಈ ಪ್ರಕರಣವನ್ನು ಹಳ್ಳ ಇಡ್ಬೇಕಿತ್ತು ಅದನ್ನ ಹಿಡ್ಸಿದ್ದಾರೆ ಅಲ್ಲ ಅಲ್ಲ ಇಡ್ಸದು ಅವರು ಹುಟ್ಟು ಬರ್ಬೇಕಾದ್ ಬೇರೆ ವಿಚಾರ ನಿಜ ಹೇಳ್ತಾ ಇರೋದು ನಿಮ್ ಸ್ನೇಹಿತರು ತನಿಖೆ ಆಗ್ತಾ ಇದೆ ತನಿಖೆ ಆಗ್ಲಿ ಯಾಕೆ ಸೈಮನ್ ಕಂಡ್ರೆ ಭಯನಾ ಯಾರ ಭಯನೇ ಇಲ್ಲ ನಾವ್ ಹೇಳಿದಿವಿ ಕಾನೂನು ಅರಿವುಲ್ಲ ತಪ್ಪು ಮಾಡಿದ್ರೆ ಶಿಕ್ಷೆಗಳು ತಗೊಳ್ತೀವಿ ಅಲ್ಲ ಸಣ್ಣ ಹೋರಾಟ ಅಲ್ಲ ಇದು ಹ ಇವಾಗ ಏನಂದ್ರೆ ಎಲ್ಲರೂ ಕೇಳ್ತಾ ಇದ್ರು ಸಾಕ್ಷಿ ಸಾಕ್ಷಿ ಕೇಳ್ತಾ ಇದ್ರು ಅದಕ್ಕೆ ನಾವು ಭೀಮ್ ತಂದು ಕೊಟ್ಟಿದ್ದಾರೆ ಅಲ್ಲ ನಿಮ್ಮ ನಿಮ್ಮನ್ನ ಕೆಲ ಮಾಧ್ಯಮಗಳು ಬೋರ್ಡ್ಯಾ ಗ್ಯಾಂಗ್ ಅಂತ ನನಗೆ ಗೊತ್ತಿಲ್ಲ ನನ್ಗೆ ಹೇಳಿದ್ರು ಇಲ್ಲ ಗೊತ್ತಿಲ್ಲ ನಿಮ್ಮನ್ನ ಅಂತೂ ಬೋರ್ಡೇ ಗ್ಯಾಂಗ್ ಅಂತಂದ್ರು ಈಗ ರಾಶಿ ರಾಶಿ ಬೂಡೆಗಳನ್ನ ತೋರಿಸಿದಿರ ಆ ಮಾಧ್ಯಮಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ ಅವರ ಬುರ್ಡೆ ಗ್ಯಾಂಗ್ ಆಗಿರೋದು ನಾವಲ್ಲ ಅಲ್ವಾ ಹೌದು ಸತ್ಯಪರ ಇದ್ದೀವಿ ಅಲ್ಲ ಸರ್ ಇವತ್ತು ಸತ್ಯಪರಾಗಿದ್ದೀವಿ ದಾರಿ ಬಿಟ್ಟು ಹೋಗ್ತಾ ಇಲ್ಲ ಎಲ್ಲರೂ ಇಷ್ಟೊಂದ್ ದೊಡ್ಡ ಪ್ರಭಾವಿ ವ್ಯಕ್ತಿ ಇಲ್ಲ ದೊಡ್ಡ ಸಮುದ್ರ ಕ್ರಮ ಇಡ್ಲಿಕ್ಕೆ ಆಗಲ್ಲ ಸರ್ ಅದು ಯಾವ ಕಾರಣಕ್ಕೂ ಆಗಲ್ಲ ಅದು ಕೆಲವಷ್ಟು ಈಗ ಕೆಲವೊಂದು ಮಾಧ್ಯಮದ ಮುಖವಾಡ ಕಳಿಸಿದೆ ಬಟ್ಟೆನೂ ಕಳ್ಸಿ ಹೋಗುತ್ತೆ ತನಿಖೆ ಆಗ್ಲಿ ಆಗ ಇರೋ ಬಟ್ಟೆನೂ ಕಳ್ಸಿ ಹೋಗುತ್ತೆ ಈಗ ಮುಖವಾಡ ಮಾತ್ರ ಕಳ್ಸಿದೆ ನಿನ್ನೆ ಹೈಕೋರ್ಟ್ ಅಲ್ಲಿ ಅದೇ ತುಕಾರಾಮ್ ಗೌಡ ಮತ್ತೆ ಪುರುಷೋತ್ತಮ ಗೌಡ ಅವ್ರಿಬ್ರು ಅವ್ರಿಬ್ರು ನಾನು ಭೀಮಾ ನೋಡದೆ ಅಂತ ಸಾಕ್ಷಿ ಹೇಳ್ತೀವಿ ಎಸ್ ಐ ಟಿ ದೂರ್ ಕೊಟ್ರೆ ಎಸ್ ಐ ಟಿ ಅವರು ಅದನ್ನ ಪರಿಷ್ಕರಣೆ ಮಾಡಿಲ್ಲ ಅದಕ್ಕೆ ಮಾಜರ್ ಮಾಡಿಲ್ಲ ಅಲ್ಲಿ ಹೋಗಿ ರಿಕವರಿ ಮಾಡಿ ಏನೂ ಮಾಡಿಲ್ಲ ಏನೋ ಮಾಡಿದೆ ಪುರಂದರ ಗೌಡರು ಮತ್ತೆ ತುಕಾರಾಮ್ ಗೌಡರು ತುಕಾರಾಮ್ ಅವರು ಅಲ್ಲಿ ನಾವು ನೋಡಿದ್ದೇವೆ ಅಲ್ಲಿ ನಾವು ಯಾಕೆ ಎಸ್ ಐ ಡಿ ಅವ್ರು ಅದನ್ನ ಮಾಡಲಿಲ್ಲ ಅದು ಮಾಡ್ಲಿಲ್ಲ ನಮಗೆ ಅನುಮಾನ ಈಗ ಅಲ್ಲ ಏನಾದ್ರು ಅನ್ಸುತ್ತಾ ಎಸ್ ಐ ಟಿ ಇನ್ಫ್ಲೂಯನ್ಸ್ ಆಗಿದೆ ಮಾಡಬೇಡ ಅಂತ ಆಗಿದೆ ಮಾಡ್ಬೇಡ ಇದೆ ಈಗ ಅನ್ಸ್ತಾ ಇದೆ ಹಣ ಗಿಡ ಏನಾದ್ರು ಕೊಟ್ಟಿರೋದು ಅನಿಸ್ತಾ ಇದೆ ಗೊತ್ತಿಲ್ಲ ಡೌಟ್ ಒಂದ್ ಡೌಟ್ ಸುಮ್ನೆ ಯಾಕೆ ಕೊಲೆಗಾರನ ಬಚಾವ್ ಮಾಡ್ತಾರೆ ಅವರು ಅಲ್ಲಿ ಈಗ ಇಷ್ಟೆಲ್ಲ ಆಗುವಾಗ ಅವ್ರಿಗೆ ತನಿಖೆಯನ್ನ ಸತ್ಯ ರೀತಿಯಲ್ಲಿ ತನಿಖೆ ಮಾಡ್ಬೇಕಲ್ಲ ಯಾಕೆ ಸ್ಥಳವನ್ನು ನೋಡ್ರಿ ಅದು ಪಂಚಾಯತ್ ಸ್ಥಳ ಅಂತ ಹೇಳಿ ಮಾಜರ್ ಮಾಡಿ ಕೊಡ್ತಾರೆ ಕೊಡ್ತಾರೆ ಸಾಧ್ಯ ಇದೆ ಅವ್ರು ಇನ್ನು ಸ್ಥಳನೇ ತೋರಿಸಲಿಲ್ಲ ಯಾವ ಸ್ಥಳ ಅಂತ ಏಕಾಏಕಿ ಇವರು ಅದು ಸ್ಥಳ ಅದು ಪಂಚಾಯ್ತಿ ಇದು ಅಲ್ಲಿ ನಿಮ್ಗೆ ಸಂಬಂಧ ಇಲ್ಲಾ ಅಂತೇಳಿ ರಿಜೆಕ್ಟ್ ಇದ್ ಮಾಡಿ ಕೊಡ್ತಾರೆ ಪಂಚಾಯ್ತಿನಲ್ಲಿ ಒಬ್ರೇ ಬರ್ದಿರೋ ರೆಕಾರ್ಡ್ ಅಂತ ಎಲ್ಲ ಇಟ್ಟಿದಾರೆ ಜಯಂತ್ ನಿಜನಾ ಅಕ್ಷರ ನೋಡಿದ್ರೆ ಅಲ್ಲ ಒಬ್ರೇ ಪಂಚಾಯತಿ ರೆಕಾರ್ಡ್ಗಳೆಲ್ಲ ಎಲ್ಲಾ ನಾಶ ಮಾಡಿ ಹೊಸದಾಗಿ ಸೃಷ್ಟಿ ಮಾಡಿದರೆ ಅನ್ನೋದೊಂದಷ್ಟು ಆರೋಪಗಳು ಕೇಳಿ ಬರ್ತಾ ಇದೆ ನಿಜ ಆಗಿರ್ತದೆ ಪಾಸಿಬಿಲಿಟಿಸ್ ಎಲ್ಲೂ ಆಗಿಲ್ಲ ಆಗಿಲ್ಲ ಅಲ್ಲ ಯಾಕಂದ್ರೆ ನಿನ್ನೆ ಒಬ್ರು ಅದನ್ನ ಬಿಡಿ ಬಿಡಿಯಾಗಿ ತೋರಿಸ್ತಾ ಇದ್ರು ಮಣ್ಣು ಮಾಡಿದನು ಒಂದೇ ಸಿಗ್ನೇಚರ್ ಓಚರ್ ಬರ್ದೋನು ಒಂದೇ ಸಿಗ್ನೇಚರ್ ಡೆತ್ ಸರ್ಟಿಫಿಕೇಟು ಒಂದೇ ಸಿಗ್ನೇಚರು ಇಪ್ಪತ್ತೇಳು ವರ್ಷದ್ದು ಒಂದೇ ಸಿಗ್ನೇಚರ್ ಇದು ದೊಡ್ಡ ಫೋರ್ಜರಿ ಕೆಲವೊಂದು ಆ ಕಡೆ ಈ ಕಡೆ ಇದೆ ಆಗಿದೆ ಕಾಣ್ತದೆ ಅಂದ್ರೆ ನಿಮ್ ಪ್ರಕಾರ ಫೋರ್ಜರಿ ಅಂತಂದ್ರೆ ಹಳೆ ರೆಕಾರ್ಡ್ ಗಳನ್ನ ನಾಶ ಮಾಡಿ ಇವರೇ ಹೊಸದಾಗಿ ಸೃಷ್ಟಿ ಮಾಡಿರುವಂತ ಸಾಧ್ಯತೆ ಇದೆ ಿಲ್ಲ ಪಾಸಿಬಿಲಿಟಿ ಹೆಚ್ಚು ಕಡಿಮೆ ಅವರು ಹೆಚ್ಚು ಹೆಣಗಳನ್ನು ಮುಗ್ದಿದ್ದಾರೆ ಅದರಲ್ಲಂತೂ ಒಂದೊಂದಿದೆ ಬೆಳಿಗ್ಗೆ ಸಿಕ್ಕಿದ್ರೆ ಮಧ್ಯಾಹ್ನ ದಪ್ಪನ್ ಮಾಡ್ತಾರೆ ಇಲ್ಲಿ ಒಂದು ವಿಶೇಷ ಅಂತ ಕೇಳಿದ್ರೆ ಇಡೀ ದೇಶದ ಯಾವ ರಾಜ್ಯದ ಯಾವ ಗ್ರಾಮದಲ್ಲೂ ಕೂಡ ಪಂಚಾಯತ್ ನವರು ಹೆಣ ಉದಾಹರಣೆಗಳನ್ನು ನಾನು ನೋಡ್ಲಿಲ್ಲ ಎಲ್ಲೂ ಕೂಡ ನಗರ ಪಂಚಾಯತ್ ಅಲ್ಲಿ ಹುಗಿಯೋದು ಬೆಳ್ತಂಗಡಿ ನಗರ ಪಂಚಾಯತ್ ಅವರು ಹೆಣಗಳನ್ನು ಹುಗ್ಗಿಯುದು ದುಡ್ಡು ಕೊಡೋದು ಬೆಳ್ತಂಗಡಿ ಗ್ರಾಮ ಧರ್ಮಸ್ಥಳ ಗ್ರಾಮ ಪಂಚಾಯತ್ ನಗರ ಪಂಚಾಯತ್ ಧರ್ಮಸ್ಥಳ ಗ್ರಾಮ ಪಂಚಾಯತ್ ಏನ್ ಸಂಬಂಧ ಈಗ ಜಯಂತವರ ಈ ಇತಿಹಾಸ ತಗೊಂಡ್ರೆ ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ರಲ್ಲಿ ಸೆಷನ್ ಅಲ್ಲಿ ಈ ಒಂದು ಧರ್ಮಸ್ಥಳದ ಹತ್ಯಾಕಾಂಡದ ವಿಚಾರ ಚರ್ಚೆ ಆಗಿದೆ ಅಂತ ಧನಂಜಯ ಅವರು ಆನ್ ರೆಕಾರ್ಡ್ ಹೇಳಿದ್ರು ಅಂದ್ರೆ ಈಗ ನಮ್ಗೆ ಐ ತಿಂಕ್ ಭೀಮಾ ಬರಕ್ ಮುಂಚೆ ಆಯ್ತಾ ಇರೋದು ಭೀಮನ ಜೊತೆಗೆ ಸಪೋರ್ಟಿಂಗ್ ಹೇಳ್ತಾ ಇರೋದು ಎಂಬತ್ನಾಲ್ಕರಲ್ಲಿ ಅಸೆಂಬ್ಲಿನಲ್ಲಿ ಈ ವಿಚಾರ ಚರ್ಚೆ ಆಗಿದೆ ಎರಡನೇದಾಗಿ ನಮ್ಮ ಎರಡ್ ಸಾವಿರದ ಹದಿನಾರಲ್ಲಿ ಉಗ್ರಪ್ಪನವರ ಕಮಿಟಿನಲ್ಲಿ ಇದು ಒಂದು ವಿಶೇಷವಾದಂತಹ ಜಿಲ್ಲೆ ಇದರಲ್ಲಿ ಯಾವ ಜಿಲ್ಲೆಯಲ್ಲಿ ನಡೆದಿರುವಂತಹ ಅನಾಹುತಗಳು ಕೊಲೆಗಳು ಅತ್ಯಾಚಾರಗಳು ನಡೆದಿದೆ ಮಿಸ್ಸಿಂಗ್ ಆಗಿದೆ ಅಂತ ಉಗ್ರಪ್ಪನವರ ಕಮಿಟಿ ರಿಪೋರ್ಟ್ ಇದೆ ಎರಡು ಸರ್ಕಾರಿ ಕಮಿಟಿ ಎರಡು ಸರ್ಕಾರಿ ದಾಖಲೆಗಳು ಧರ್ಮಸ್ಥಳದ ಕೊಲೆಗಳನ್ನ ಮಾತ್ರ ಅಲ್ಲ ಎಂಬತ್ನಾಲ್ಕರಲ್ಲಿ ಇವರು ಮುಖ್ಯಮಂತ್ರಿ ಆಗಿರುವಾಗ ರಾಮಕೃಷ್ಣ ಹೆಗಡೆ ಮುಖ್ಯಮಂತ್ರಿ ಅದರ ನಂತರ ಸೆಷನ್ ಅಲ್ಲಿ ಬಿಜೆಪಿ ಪಾರ್ಟಿಯವರೇ ಈ ಪದ್ಮಲತಾ ಪ್ರಕರಣದ ಬಗ್ಗೆ ಹಲವಾರು ಬಾರಿ ಹೋರಾಟ ಮಾಡಿದ್ದಾರೆ ಅವರು ಕೂಡ ಹೋರಾಟ ಮಾಡಿದ್ದಾರೆ ಅಲ್ಲ ಅವಾಗ ಆಗ್ತಿದೆ ಅಲ್ಲ ಪದ್ಮಾವತಿಗೆ ಯಾಕೆ ಹೋರಾಟ ಮಾಡಿದ್ರು ಅಂತಂದ್ರೆ ಅಧಿಕಾರ ಬೇಕಾಯ್ತು ಹೋರಾಟ ಮಾಡಿದ್ರು ಈಗ ಅಧಿಕಾರ ಸಿಕ್ಕಿದ್ರೆ ಮುಚ್ಚಾಗ್ತಾವ್ರೆ ಪದ್ಮರಥ ಪ್ರಕರಣದಲ್ಲಿ ಹೋರಾಟ ಮಾಡ್ತಿರೋದೇ ಅಲ್ಲಿ ಈಗ ಈಗ ಬೇರೆ ಯಾರು ಹೋರಾಟ ಮಾಡಿದ್ರೆ ಅಲ್ಲಿ ಷಡ್ಯಂತ್ರ ಆಗ್ತದೆ ಷಡ್ಯಂತ್ರ ಇಲ್ಲ ಈಗ ಅಶೋಕ್ ಹೇಳಿದ್ರು ಇವರು ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ಫೋನೇ ಮಾಡಿಲ್ಲ ಅಂತ ಬಟ್ ಡಾಕ್ಟರ್ ವೀರೇಂದ್ರ ಹೆಗಡೆ ಅವರು ವಿಡಿಯೋದಲ್ಲಿ ಒಪ್ಕೊಂಡಿದ್ದಾರೆ ನಾನೇ ಫೋನ್ ಮಾಡಿದೆ ಅಂತ ಅಶೋಕ ಸುಳ್ಳು ಹೇಳ್ತಾ ಇದನ್ನ ವಿರೋಧ ಪಕ್ಷದ ನಾಯಕ ಐ ಮೀನ್ ನಾಯಕ ಮತ್ತೆ ಅವತ್ತಿನ ಗೃಹ ಮಂತ್ರಿ ಆರ್ ಅಶೋಕ ಸುಳ್ಳು ಹೇಳ್ತಾ ಕರೆ

ಈ ಹದಿನೈದು ವರ್ಷಗಳ ನಂತರ ಹದಿನಾಲ್ಕು ವರ್ಷಗಳ ನಂತರ ಸೌಜನ್ಯ ಪ್ರಕರಣದಲ್ಲಿ ಸುಳ್ಳು ಹೇಳ್ತಾ ಇದ್ದಾನೆ ಆರೋಶೋಕ್ ಅಂತಂದ್ರೆ ಆ ಭಾಗದ ಜನರು ಏನಂತಾರೆ ಆರೋಶಕನ ಇವಾಗ ಹೇಳ್ತಾ ಇದ್ದಾರಲ್ಲ ಸರ್ ನಾವ್ ಏನ್ ಹಾಕಿದಾರಲ್ಲ ಈಗ ಬಂಗ್ಲೆ ಗುಡ್ಡ ಜೊತೆನಲ್ಲಿ ಬಾಹುವಲಿ ಬೆಟ್ಟದಲ್ಲೂ ನೂರಾರು ಪಳವಳಿಕೆಗಳಿದೆ ಅನ್ಚೆಕ್ಡ್ ಇದುವರೆಗೂ ಎಸ್ ಐ ಟಿ ಅಲ್ಲಿ ಹೋಗಕ್ಕೆ ತಲೆ ಕೆಡ್ಸ್ಕೊಂಡಿಲ್ಲ ಅಂತ ಇದ್ದಾರೆ ಈಗ ಬಾಹುಬಲಿ ಬೆಟ್ಟದಲ್ಲಿ ಎಸ್ ಐ ಟಿ ಭಯನ ಅಲ್ಲ ಅವನು ಅವ್ನು ಹೇಳಿದಾನಲ್ಲ ಚಿನ್ನಯ್ಯನವನು ಬಾವುಬಲಿ ಬೆಟ್ಟದಲ್ಲಿ ಹೆಚ್ಚಿನ ಶವ ಹೋಗ್ತಿದ್ದೇನೆ ಮತ್ತೆ ಬಂಗ್ಲೆಗುಡ್ಡಿಯಲ್ಲಿ ಹೆಚ್ಚಿನ ಶವ ಹೋಗ್ತಿದ್ದೇನೆ ಅಂತ ಹೇಳಿದಾನೆ ಅದು ಬಂಗ್ಲೆಗುಡ್ಡಿಯಲ್ಲಿ ಸಿಗ್ತಾ ಇದೆ ಅದೇ ಪೂರಕವಾಗಿ ಸಿಗ್ತಾ ಇದೆ ಅಲ್ಲ ಬಾಹುಬಲಿ ಅಲ್ಲ ಬಾಹುಬಲಿ ಬೆಟ್ಟಕ್ಕೆ ಇದುವರೆಗೂ ಎಸ್ಐ ಟಿ ಅವ್ರಿಗೆ ಕಾಲಿಟ್ಟಿಲ್ಲ ಏನ್ ಭಯನ ಅವ್ರಿಗೆ ಭಯನೇ ಅಲ್ಲ ಅಲ್ಲ ಇದಾರೆ ಮಹೇಶ್ ಮನೆಗೆ ನುಗ್ತಾರೆ ನಿಮ್ಮನೆ ನುಗ್ತಾರೆ ಜಯಂತ್ ಮನೆ ನುಗ್ತಾರೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಹೋಗಕ್ಕೆ ಭಯನ

ಒಂದು ವಾಡಿಕೆ ಮತ್ತು ಮಾತುಗಳು ಅಲ್ಲಿರೋದು ಇದುವರೆಗೂ ಎಸ್ ಐ ಟಿ ಅವ್ರ ಅಲ್ಲಿ ಹೋಗಿಲ್ಲ ಯಾಕೆ ಅಂತ ಏನಾದ್ರು ನಿಮ್ಗೆ ನಿಮ್ಗೆ ಅನಿಸ್ತಾ ಇದೆ ಇವ್ರಿಗೆ ಏನಾದ್ರು ಒಂದು ಒತ್ತಡ ಇರ್ಬೇಕು ಇನ್ನೇ ಬೇರೆ ರೀತಿ ಏನಾದ್ರು ಅವರಿಗೆ ಏನಾದ್ರು ಬಂದಿದೆ ಅಂತ ನಾವು ತಿಳ್ಕೊಳ್ಬೇಕು ಅಲ್ಲ ಬ್ರೀಫ್ ಕೇಸ್ ಅಂದ್ರೆ ಬಂದಿರ್ಬೋದಾ ಅಂತ ಆಮೇಲೆ ಆಮೇಲೆ ನಿನ್ನೆ ಯಾರೋ ಹೇಳ್ತಾ ಇದ್ರು ಅಲ್ಲೆಲ್ಲ ಯಾವ್ದೋ ಬೆಳವಾಡನೆ ಯಾವ್ದಾದ ಯಾವ್ದು ಎಷ್ಟು ಮಾಡ್ತದ್ ಬಿಟ್ಟೆ ಅವು ಉಜ್ರೆ ಉಜ್ರೆ ಅಲ್ಲ ಬೆಳ್ತಂಗಡಿ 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 ಅವರು ಯಾರೋ ಒಬ್ರು ಆ ಎಸ್ ಐ ಟಿ ಲರೋರಿಗೆ ಒಬ್ಬರು ಯಾರೋ ಒಬ್ರು ಅಡ್ವಾನ್ಸ್ ಮಾಡಿದ್ದಾರೆ ಅಂತ ಕೂಡ ಒಂದಷ್ಟು ಮಾಹಿತಿ ಬಂದಿದೆ ಅದನ್ನು ಕೂಡ ನಾವು ಎಕ್ಸ್ಪೋಸ್ ಮಾಡಿದ್ವಿ ಈಗ ಜೈನ್ ಯಾಕೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವರು ಹೋಗಿದ್ಕೆ ಕಾರಣ ಏನೀಗ ನೀವು ಮತ್ತೆ ವಿಠಲ್ ಗೌಡ್ರು ಬಂಗ್ಲೆ ಗುಡ್ಡನ ಎಕ್ಸ್ಪೋಸ್ ಮಾಡಿದ್ವಿ ಏಳು ಫಲಗಳಿಗೆ ಸಿಕ್ಕಿದೆ ಯಾಕಂದ್ರೆ ನಿಮ್ಮನ್ನ ಯಾರು ನಾವು ಬುರ್ಡೆ ಅಂತ ಹೇಳಕ್ ಆಗಲ್ಲ ಈಗ ಬುರ್ಡೆ ಅಂತ ಹೇಳಿದವ್ರು ಬುರ್ಡೆ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವ್ರು ಯಾಕೆ ಹೋಗ್ತಾ ಇಲ್ಲ ಎಸ್ ಐ ಟಿ ಅವರ ತನಿಖೆ ಮಾಡ್ಲೇಬೇಕಾದ್ರೆ ತನಿಖೆ ಮಾಡ್ಬೇಕು ಇದುವರೆಗೂ ಅಲ್ಲ ಎಸ್ಐ ಟಿ ಅವ್ರಿಗೆ ಕಾಲಿಟ್ಟಿಲ್ಲ ಒಂದ್ ಎನ್ಸಿರಬಹುದು ಇದೆಲ್ಲ ಹೀಗೆ ಮೇಲ್ನೋಟಕ್ಕೆ ಹಾರ್ಸಿ ಅಲ್ಲಿ ಮುಗಿಸಿ ಬಿಡೋಣ ಅಂತ ಅದಂತೂ ಖಂಡಿತ ಸಾಧ್ಯ ಇಲ್ಲ ಹಂಗ ಯಾಕಂದ್ರಿ ನಮ್ಮ ಹೋರಾಟ ಹಿಂದೆ ಸ್ವಲ್ಪ ಸಣ್ಣ ಗತಿಯಲ್ಲಿ ನಡೆದಿತ್ತು ಈಗ ನಮ್ಗೆ ಒಂದು ಖುಷಿ ಅಂದ್ರೆ ಜಗದೀಶ್ ಅಂತ ಒಂದು ದೊಡ್ಡ ಹುಲಿ ನಮ್ ಜೊತೆಗಿದೆ ನನ್ನ ಫಿಕ್ಸ್ ಮಾಡ್ತಾ ಇದ್ದೀರಾ ಲೈವ್ ಅಲ್ಲಿ ಕೂಡ ಯಾರ ಬಗ್ಗೆ ವಿರೋಧ ಮಾತಾಡ್ಲಿಲ್ಲ ನಮ್ಗೆ ಹೋರಾಟಕ್ಕೆ ಹಲವಾರು ಅಡ್ವೊಕೇಟ್ ಗಳು ಸಿಕ್ಕಿದ್ದಾರೆ ನೀವು ಕೂಡ ಸಿಕ್ಕಿದ್ದೀರಿ ಹಾಗಾಗಿ ಈಗ ನಮ್ಗೆ ಧೈರ್ಯ ಇದೆ ನಾವು ಹೆದರ್ಕೊಳ್ಳುವಂತ ಪ್ರಶ್ನೆ ನಿಮಗೆ ಕಾನೂನ್ ಕಾನೂನ್ ಗೊತ್ತಿದೆ ಒಂದ್ ಕಡೆ ಒಂದು ಒಂದು ಎಕ್ಸ್ಪೋಸ್ಡ್ ಎವಿಡೆನ್ಸ್ ವೈಟ್ ಮಾಡ್ತಾ ಇದೆ ಬಾಹುಬಲಿ ಬೆಟ್ಟದಲ್ಲಿ ಬಾಹುಬಲಿ ಬೆಟ್ಟಕ್ಕೆ ಎಸ್ ಐ ಟಿ ಅವ್ರ ಹೋಗಲ್ಲ ಬಂಗ್ಲೆ ಗುಡ್ಡಕ್ಕೂ ಹೋಗಲ್ಲ ಮನೆ ವಿಠಲ್ ಗೌಡ ಹೋಗಿದ್ದಕ್ಕೆ ಬಂಗ್ಲೆ ಗುಡ್ಡ ತಗಲಾಕೊಂಡವ್ರೆ ಅದು ನೋಡಿ ಬಂಗ್ಲೆ ಗುಡ್ಡದಲ್ಲೂ ಕೂಡ ಅದನ್ನು ತೋರಿಸಿರುವಂತದ್ದು ಗೌಡ್ರು ಆದ್ರೆ ಅವರನ್ನು ಕರ್ಕೊಂಡು ಹೋಗದೆ ಮಾಜರ್ ಮಾಡ್ತಾ ಇದ್ದಾರೆ ಅಲ್ಲ ಇವತ್ತು ಅಲ್ಲಲ್ಲ ನಿನ್ನೆ ಹೇಳ ಸಿಕ್ಕಿದ್ರು ಇವತ್ತು ವಿಠಲ್ಗೌಡ ಸಿಕ್ಕಿದೆ ಅಂತ ಹೇಳಿ ಅಲ್ಲಲ್ಲ ಇವತ್ತು ವಿಠಲ್ಗೌಡನ್ ಕರ್ಕೊಂಡು ಹೋದ್ರೆ ಅಲ್ಲಿ ಸಿಕ್ಕಿರೋನೆಲ್ಲ ಗೌಡ ಈಸಕ್ ಬಂದು ಯೂಟ್ಯೂಬ್ ಅಲ್ಲಿ ಹೇಳ್ತಾನೆ ಹಂಗಾಗಿ ನಾವು ಅವಾಯ್ಡ್ ಮಾಡಿರ್ಬೋದು ಯಾರು ಗೊತ್ತು ಅಲ್ಲ ನನಗನ್ಸಿರೋದು ಅಲ್ಲ ಒಬ್ಬ ಬಂಗ್ಲಾ ಇದೆ ಅಂತ ಹೇಳಿದ್ಯಾರು ಚಿನ್ನಯ್ಯನ ಹೇಳಿಕೆ ಮೇಲೆ ಇವ್ರು ಹೋಗಿ ಹುಡುಕಿರುವಂತದ್ದು ಇವ್ರು ಹೋಗಿರುವಂತದ್ದು ಇವರು ಪೊಲೀಸ್ನವರು ಕಟ್ಕೊಂಡು ಹೋದಾಗ ಪೊಲೀಸ್ ಇವ್ರು ಎದ್ರೆ ಪೊಲೀಸ್ನವರು ಅದನ್ನ ಹುಡುಕಿದ್ದಾರೆ ಎರಡು ಬಾರಿಯೂ ಕೂಡ ಪೊಲೀಸ್ನವರು ಏನು ವಿಠಲ್ ಗೌಡ್ರ ಎದ್ರೆ ಅದೆಲ್ಲ ಹುಡುಕಿರುವಂತದ್ದು ಸಿಕ್ಕಿರುವಂತದ್ದು ಹಾಗಾದ್ರೆ ವಿಠಲ್ ಗೌಡ್ರನ್ನ ಯಾಕೆ ಬಿಟ್ಟು ನಮ್ಮ ಪ್ರಶ್ನೆ ಅಷ್ಟೇ ಅಲ್ಲ ಇವ ಇವತ್ತು ಇವರೇಳುವಾಗೆ ಮಾಜರ್ಗೆ ವಿಠಲ್ ಗೌಡ್ ಕೊಂಡು ಹೋಗಲ್ಲ ಅಲ್ಲಿ ಸಿಕ್ಕಿರೋ ಪಳವಳಿಗಳನ್ನ ಈಚೆ ಕಡೆಗೆ ಬಂದು ಮಾಧ್ಯಮ ಕೇಳ್ತಾ ಇದ್ದ ಹಂಗಾಗಿ ವಿಠಲ್ ಗೌಡನ್ ಬಿಟ್ಬಿಟ್ಟು ಹೋಗೋ ಏನೋ ಮಾಜರ್ ಮಾಡ್ಕೊಂಡಿರ್ಬೋದಾ ಅಥವಾ ತಪ್ಪು ಬೆಳವಣಿಗೆ ನೋಡಿದ್ರೆ ಇವ್ರು ಏನ್ ಬೇಕಾದ್ರೂ ಮಾಡಬಹುದು ಎಸ್ ಬೇಕಾದ್ರೂ ಮಾಡ್ಬೋದು ಯಾಕಂದ್ರೆ ವಿಠಲ್ ಗೌಡ್ರ ಕರ್ಕೊಂಡು ಹೋಗಿಲ್ಲ ಅಲ್ಲಿ ತನಿಖೆ ಅಲ್ಲ ವಿಠಲ್ ಗೌಡ್ರ ಕರ್ಕೊಂಡು ಹೋಗಲ್ಲ ಭೀಮನ್ನ ಬಂಧನ ಮಾಡಾರೆ ಮಹೇಶ್ ತಿಮ್ರೋಡಿ ಅವರನ್ನ ಸುಳ್ಕೇಸ ಹಾಕಿ ಬಿಟ್ಟು ಓಡಿಸ್ತಾ ಇದ್ದಾರೆ ನಿಮ್ಗಳಿಗೆ ಗಾಬರಿ ಇಡಿಸ್ತಾ ಇದ್ದಾರೆ ಮಾಧ್ಯಮಗಳ್ ಹಿಡ್ಕೊಂಡು ದಿಕ್ ತಪ್ಪಿಸ್ತಾ ಇದಾರೆ ಏನಾದ್ರೆ ಏನ ನಿಮ್ಗೆ ಕಾಂಗ್ರೆಸ್ ಸರ್ಕಾರ ನೆಟ್ಟ ಕೆಲಸ ಮಾಡ್ತಾ ಇದೆಯಾ ಮಾಡ್ತಾ ಇಲ್ವಾ ಅದ್ರ ಬಗ್ಗೆ ಏನು ಮಾತಾಡಕ್ಕೆ ಹೋಗಲ್ಲ ನಿಮ್ಮ ಎಫ್ಐಆರ್ ಹೇಳ್ತೀನಿ ನ್ಯಾಯಯುತವಾಗಿ ಹೋರಾಟ ಮಾಡ್ಲಿಕ್ಕೆ ನಾವು ಅದಕ್ಕೆ ಯಾವ್ದಕ್ಕ ನಾನು ಕೇಳ್ತಾ ಇರೋದು ಕಾಂಗ್ರೆಸ್ ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ಮಾಡ್ಲಿಕ್ಕೆ ಅಲ್ಲ ಸರ್ ಈಗ ಕಾಂಗ್ರೆಸ್ ಸರ್ಕಾರ ನೆಟ್ಟು ಕೆಲಸ ಮಾಡಿದ್ರೆ ನೀವ್ ಯಾಕೆ ಪಾಪ ಬೀದಿ ಬೀದಿ ಅಲಿಬೇಕಾಗಿತ್ತು ನನ್ನ ಪ್ರಶ್ನೆ ಸರ್ಕಾರ ಕರೆಕ್ಟ್ ಕೆಲಸ ಮಾಡಿದ್ರೆ ನೋಡಿ ಮುಖ್ಯಮಂತ್ರಿ ಅವ್ರು ಹೇಳ್ತಾರೆ ತನಿಖೆ ಆಗ್ಬೇಕಂತಾರೆ ತನಿಖೆ ಆಗ್ಬೇಕಾದ್ರೆ ಮುಂಚೆ ಡಿಕೆಶಿ ಅವ್ರು ಹೇಳ್ತಾರೆ ಷಡ್ಯಂತ್ರ ಅಂತಾರೆ ಅಂದ್ರೆ ನಾನ್ ಸ್ಪಷ್ಟವಾಗಿ ಕೆ ಶಿವಕುಮಾರ್ ಹೇಳಿದ್ದು ಖಾಲಿ ಡಬ್ಬಾ ಇದು ಒಂದು ಖಾಲಿ ಡಬ್ಬ ಅಂತ ಹೇಳಿದ್ದು ಅದೇ ತರ ಈಗ ಮಾಡಿ ಮುಗಿಸ್ತಾ ಇದ್ದಾರಲ್ಲ ನಾವೀಗ ಅನುಮಾನ ಪಡ್ಲೇಬೇಕಲ್ಲ ಎಸ್ ಎಸ್ ಡಿಕೆಶಿ ಅವರು ಏನ್ ಹೇಳಿದರು ಈಗ ಅದೇ ಎಸ್ ಐ ಟಿ ಅವ್ರು ಮಾಡ್ತಾ ಇದ್ದಾರೆ ಅಲ್ಲ ಈಗ ಡಿಕೆಶಿ ಅವ್ರ ಡೈರೆಕ್ಷನ್ ಆ ಅಲ್ಲ ಡೈರೆಕ್ಟ್ ಅಲ್ಲ ಎಸ್ ಐ ಎಸ್ ಐ ಟಿಗೆ ಎಸ್ ಐ ಟಿಗೆ ಡೈರೆಕ್ಟರ್ ಆಗಿರೋರು ಇದು ಡಿಕೆಶಿ ಕುಮಾರ್ ಅಂತ ನೀವೇ ಹೇಳ್ತಾ ಇದ್ದೀರಾ ನಡೆಸ್ತಾ ಇಲ್ಲ ಏನ್ ಹೇಳ್ಬೇಕು ನಾವು ಅದೇ ಷಡ್ಯಂತ್ರ ಅಂತ ಹೇಳ್ತದಲ್ಲ ಇವತ್ತು ವಿಡಿಯೋ ರಿಲೀಸ್ ಆಗಿದೆ ತಾನೆ ಡೈಲಿ ಐದು ಹತ್ತು ನಿಮಿಷದ ವಿಡಿಯೋ ರಿಲೀಸ್ ಆ ಭೀಮ ಬಂದು ಮಹೇಶನ್ ಮನೇಲಿ ಕೂತು ಏನು ಮಾತು ಎಲ್ಲವನ್ನು ಅದ್ರಲ್ಲಿ ಯಾರೋ ನಾನೇ ಅದೇನೋ ಬಂತು ಅಂತ ಹೇಳಿದ್ರು ಭೀಮ್ ಎಲ್ಲ ಬರ್ತೆ ಸರ್ ಇವಾಗ ಮಹೇಶನ್ ಇವಾಗ ಓಡಿಸ್ತಾ ಇದಾರಲ್ಲ ಜೈಲಿ ಹಾಕಿ ಪ್ಲಾನ್ ಮಾಡ್ತಾ ಅಂತ ಯಾರು ಅದಕ್ಕೆ ಹೋಗಿರಂತರ ಏನಲ್ಲ ಸಂಬೇರ್ ಮಹೇಶ್ ತಿಮ್ರೋಡಿ ಅವರು ಈ ಒಂದು ಹೋರಾಟಕ್ಕೆ ಶಕ್ತಿಯನ್ನು ತುಂಬಿ ದಿಕ್ಕನ್ನ ತೋರಿಸ್ತಾ ಇದಾರೆ ಈಗ ಮಹೇಶ್ ತಿಮ್ರೋಡಿ ಅವ್ರನ್ನ ಜೈಲ್ಗೆ ಹಾಕ್ಬಿಟ್ರೆ ಈ ಒಂದು ಕೇಸನ್ನ ಮುಚ್ಚಾಕಕ್ಕೆ ಈಸಿ ಆಗುತ್ತೆ ಜೈಲಿಗೆ ಹಾಕಿದ್ರೆ ಈ ರಾಜ್ಯದಲ್ಲಿ ಏನಾಗಬೇಕು ಆಗತ್ತೆ ನೋಡ ಮಾಡ್ಲಿ ಅವ್ರು ಮಾಡ್ಲಿ ಅಂದ್ರೆ ಎಸ್ಐಟಿಗೂ ಸವಾಲ್ ಆಗ್ತೇವೆ ಸತ್ಯ ನ್ಯಾಯ ನೀತಿ ಬಿಟ್ಟು ನೀವು ಎಲ್ಲಾದ್ರೂ ಮಹೇಶ್ ಅಣ್ಣನ ತಂಟೆಗೆ ಹೋದ್ರೆ ಇದನ್ನೆಲ್ಲವನ್ನು ಬಿಟ್ಟು ಅದಕ್ಕೆ ಉತ್ತರ ಹೇಗ್ ಕೊಡ್ಬೇಕು ಕೊಡ್ತೇವೆ ಮಹೇಶ್ ತಿಂಬ್ರೋಡಿ ಅವರನ್ನ ಅರೆಸ್ಟ್ ಮಾಡಿ ಜೈಲಿಗೆ ಹಾಕುವಂತ ಅರ್ಜೆನ್ಸಿ ಬಾವುಬಲಿ ಬೆಟ್ಟಕ್ಕೆ ಹೋಗಕ್ಕೆ ಯಾಕಿಲ್ಲ ಎಸ್ಐಟಿ ಅವ್ರಿಗೆ ಅದಕ್ಕೆ ಮುಗಿಸಿ ಪ್ರಕರಣ ಅವರು ಷಡ್ಯಂತ್ರ ಷಡ್ಯಂತ್ರ ಅಂತೇಳಿ ಉಪಮುಖ್ಯಮಂತ್ರಿ ಅವ್ರು ಏನಿಲ್ಲ ಖಾಲಿ ಡಬ್ಬ ಅಂತ ಇವ್ರು ಖಾಲಿ ಮಾಡಿ ತೋರಿಸ್ತಾ ಇದ್ದಾರೆ ಅಲ್ಲ ನನ್ಗನ್ಸಿದ್ದು ಬಿಜೆಪಿಯ ಜೊತೆ ಸೇರ್ಕೊಂಡು ಡಿ ಕೆ ಶಿವಕುಮಾರ್ ಡೈರೆಕ್ಟರ್ ಆಗಿರ್ಬೋದು ಐ ಟಿಗೆ ಹಿಂಗೆ ಮಾಡ್ರಿ ಹಿಂಗೆ ಮಾಡ್ರಿ ಸೇರ್ಕೊಂಡಿದ್ರೆ ಎಲ್ಲ ಮೂರು ಪಾರ್ಟಿಯವರು ಸೇರ್ಕೊಂಡಿದ್ದಾರೆ ಅಲ್ಲ ಬಟ್ ಅಧಿಕಾರ ಡಿ ಕೆ ಶಿವಕುಮಾರ್ ಅಲ್ವಾ ಅಲ್ಲ ಅಲ್ಲ ಕೊನೇದಾಗಿ ಜಯಂತೋರೆ ಮುಂದಿನ ಹೋರಾಟ ಯಾವ ರೀತಿ ಇರ್ತದೆ ಎಲ್ಲರೂ ಮಾಡಿ ಕರ್ನಾಟಕದ ಜನತೆಗೆ ಏನ್ ಹೇಳಕ್ ಇಷ್ಟ ಪಡ್ತೀರ ಯಾಕಂದ್ರೆ ಅವ್ರ ಅವ್ರ ಮನೆ ಮಕ್ಕಳ ತರನೇ ಈ ಒಂದು ಪ್ರಕರಣವನ್ನು ನೋಡ್ತಾ ಇದ್ರೆ ಏನ್ ಕೇಳ್ತೀರಾ ಇಷ್ಟು ದಿನ ಗ್ಯಾಂಗ್ ಅಂತ ಒಂದು ಹೆಸರಿತ್ತು ಇನ್ನೊಂದು ಕಡೆಯಿಂದ ಷಡ್ಯಂತ್ರ ಇತ್ತು ಇವಾಗ ಜನತೆ ಗೊತ್ತಾಗಿದೆ ಯಾರು ಷಡ್ಯಂತ್ರ ಮಾಡ್ತಾ ಇರೋದು ಯಾರ ಮೇಲೆ ಷಡ್ಯಂತ್ರ ಮಾಡ್ತಾ ಇರೋದು ಇವಾಗ ಗೊತ್ತಾಗಿದೆ ಜನರು ಇನ್ನ ಎಚ್ಚೆತ್ಕೊಳ್ಬೇಕು ಇನ್ನು ಇವಾಗ ಆದಷ್ಟು ಬೇಗ ಒಂದು ಕರೆ ಕೊಡ್ತೀವಿ ಹೋರಾಟಕ್ಕೆ ಪ್ರತಿಯೊಬ್ಬರು ಕೈ ಜೋಡಿಸ್ಬೇಕು ಅಲ್ಲ ಬೆಂಗಳೂರು ಬೆಂಗಳೂರಲ್ಲಿ ದೊಡ್ಡ ಮಟ್ಟದ ಒಂದು ಹೋರಾಟವನ್ನ ಯಾಕೆ ಕರ್ನಾಟಕದ ಜನರು ಮಡ್ಕೊಂಡು ಮಾಡಬಾರ್ದು ವ್ಯಾಲಿ ಮಾಡುದ್ರ ಬಗ್ಗೆ ಇಡೀ ರಾಜ್ಯಾದ್ಯಂತ ಜನ ಬೆಂಗಳೂರಲ್ಲಿ ಸೇರಿ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡ್ಲಿಕ್ಕೆ ಚರ್ಚೆ ಆಗ್ತಾ ಇದೆ ಅದಕ್ಕೆ ಸದ್ಯದಲ್ಲಿ ಎಲೆಕ್ಷನ್ ಅದನ್ನ ಡೇಟ್ ಫಿಕ್ಸ್ ಮಾಡ್ತಾರೆ ಎಲ್ಲ ಸೇರಿ ಕೂತ್ಕೊಂಡು ಹೋರಾಟ ಮಾಡೋದ್ರ ಬಗ್ಗೆ ಡೇಟ್ ಫಿಕ್ಸ್ ಮಾಡ್ತಾರೆ ಎಲ್ಲ ಜನತೆ ನಾವು ಕೇಳೋದಿಷ್ಟೇ ರಾಜ್ಯದ ಜನತೆಯಲ್ಲಿ ಕೈ ಮುಗಿದು ಕೇಳ್ಕೊಳ್ಳೋದಿಷ್ಟೇ ನ್ಯಾಯಪರವಾಗಿ ಹೋರಾಟಕ್ಕೆ ಬನ್ನಿ ಅಲ್ಲ ಬರ್ತಾರೆ ಜನ ಜನ ರೆಡಿ ಇದಾರೆ ಅಲ್ಲ ಖಂಡಿತವಾಗಿ ಅವ್ರ ಹತ್ರ ಕೇಳ್ಕೊಳ್ಳೋದಿಷ್ಟೇ ಇದು ಚಡ್ಡಿ ಅಂತ ಯಾರು ಮಾಡ್ತಿದ್ರು ನಿಮ್ಗೆ ಅರ್ಥ ಆಗಿದೆ ಮತ್ತು ಮತ್ತು ಈ ನೋವು ತಡ್ಕೊಳ್ಲಿಕ್ಕೆ ಆಗುದಿಲ್ಲ ಇದಕ್ಕೊಂದು ಇತ್ತೀಚೆಗೆ ಕೊಡ್ಲೇಬೇಕು ಹಾಗಾಗಿ ಒಂದು ಕರೆ ಕೊಟ್ಟಾಗ ಇಡೀ ರಾಜ್ಯದ ಜನ ಒಂದು ಬೆಂಗಳೂರಿನಲ್ಲಿ ಒಟ್ಟಾಗುವಂತ ನಾವು ಕೇಳ್ಕೊಳ್ತೇವೆ ಒಂದು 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 ಎಚ್ಚರಿಕೆ ಗಂಟೆಯನ್ನ ಸರ್ಕಾರಕ್ಕೆ ಎಸ್ ಐ ಟಿಗೆ ಕೊಡಬೇಕಂತ ಅವಶ್ಯಕತೆ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ ಒಂದು ದೊಡ್ಡ ಮಟ್ಟದಲ್ಲಿ ಹೋರಾಟ ಬೇಕಾಗಿದೆ ಅನ್ಸುತ್ತ ಜಯಂತ್ ಮಹೇಶ್ ಅಣ್ಣ ಗಿರೀಶ್ ಅಣ್ಣ ನಾವೆಲ್ಲ ಕೂತು ಮಾತಾಡ್ತಾ ಇದೀವಿ ಎಲ್ಲರೂ ಸೇರಿ ರಾಜ್ಯ ಜನತೆ ಸೇರ್ಬೇಕಿನ ಇವಾಗ ಒಬ್ಬೊಬ್ಬರೇ ಮಾತಾಡೋದಲ್ಲ ಎಲ್ಲರೂ ಸೇರಿ ದೊಡ್ಡ ಒಂದು ಹೋರಾಟಕ್ಕೆ ಕರೆ ಕೊಡುವ ಎಲ್ಲ ಪ್ಲಾನ್ ಬಂತು ಮಾಡ್ತಾ ಇದ್ದೀವಿ ಎಸ್ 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 ನೋಡಿ ಸ್ನೇಹಿತರೆ ಮಹೇಶ್ ತಿಮ್ರೋಡಿ ಅವರನ್ನ ಅರೆಸ್ಟ್ ಮಾಡುವಂತ ಅರ್ಜೆನ್ಸಿ ಬೆಳ್ತಂಗಡಿ ಪೊಲೀಸ್ ಅವ್ರಿಗೆ ಇವ್ರಿಗಿದೆ ಅವ್ರಿಗೆ ಧರ್ಮಸ್ಥಳ ಪೊಲೀಸರು ಅದೇ ಬಂಗ್ಲೆ ಗುಡ್ಡನ ಸೀಸ್ ಮಾಡ್ರು ಅಂತಂದ್ರೆ ಆ ಕಡೆ ಕಾಲಿಕ್ಕಲ್ಲ ಏನಕ್ಕೆ ಅಂತಂದ್ರೆ ಡೈರೆಕ್ಟರ್ ಹೇಳಿಲ್ಲಂತೆ ಮೋಸ್ಟ್ಲಿ ಡಿ ಕೆ ಶಿವಕುಮಾರ್ ಡೈರೆಕ್ಟರ್ ಕೊಡ್ತಾ ಇರಬಹುದು ಯಾಕಂದ್ರೆ ಡೆಪ್ಯೂಟಿ ಸಿಎಂ ಅಲ್ವಾ ನಿನ್ನೆನೂ ಅಷ್ಟೇ ಹೈಕೋರ್ಟ್ ಅಲ್ಲಿ ಸುಳ್ಳು ಮಾಹಿತಿಯನ್ನ ಕೋರ್ಟ್ ಕೊಡ್ತಾ ಇದೆ ಸ್ವತಃ ಕೋರ್ಟ್ ಕೊಡ್ತಾ ಇದೆ ಅಂತಂದ್ರೆ ಪಾಪ ನೋಡಿ ಆ ಯಾರ ಯಾರ ಮನೆಯ ಮಕ್ಕಳಾಗ್ಲಿ ಯಾರ ಮನೆಯ ವ್ಯಕ್ತಿಗಳಾಗಿರ್ಲಿ ರಾತ್ರಿ ಹೊತ್ತು ಪಾಪ ಯಾ ಯಾರೋ ಮಾಡಿರೋ ತಪ್ಪಿಗೆ ಇವ್ರುಗಳು ಪಾಪ ಬೀದಿ ಬೀದಿನಲ್ಲಿ ಹೋರಾಟ ಮಾಡಿಕೊಂಡು ಎಲ್ಲೋ ಮಲ್ಕೊಂಡು ಯಾರೋ ಮನೆಯಲ್ಲಿ ಕೇಳ್ಕೊಂಡು ಈ ಅವಶ್ಯಕತೆ ಇದೆ ಜಯಂತ್ ಗಾಗಿರ್ಬೋದು ಇವ್ರ ಗಾಣಿಗ ಇದು ಮಹೇಶ್ಗಾಗಿರ್ಬೋದು ಮಹೇಶ್ ಅವ್ರ ಮನೆ ನುಗ್ತಾರೆ ನಿಮಗ್ ತಾಕತ್ತಿದ್ರೆ ಎಸ್ ಐ ಟಿ ಅವರೇ ಬಾಹುಬಲಿ ಬೆಟ್ಟದಲ್ಲಿ ಬಂಗ್ಲೆ ಗುಡ್ಡಕ್ಕಿಂತ ನೂರು ಪಟ್ಟು ಹೆಚ್ಚು ಪಳವಳಿಕೆ ಇದೆ ನಿಮಗ್ ತಾಕತ್ತಿದ್ರೆ ಏನು ಬಾಹುಬಲಿ ಬೆಟ್ಟದಲ್ಲಿ ಹೋಗಿ ಸೀಸ್ ಮಾಡಿ ಮಾಜರ್ ಮಾಡಿ ಜನರಿಗೆ ಸತ್ಯನ ತಿಳಿಸಿ ನಿಮ್ ರೀತಿ ಸೀಕ್ರೆಟ್ ಆಗಿ ಆಟಾಡದ ಅದಕ್ಕೆ ನಮ್ಮ ಮನೆಗೆ ಬಂದ್ರು ಅದಕ್ಕೋಸ್ಕರ ತೋರಿಸ್ಬೇಕು ಅಂತಾನೆ ಲೈವ್ ಮಾಡಿದೀವಿ ಕಾರಣ ಯಾಕೆ ಅಂತಂದ್ರೆ ರಾಜ್ಯದ ಜನತೆ ಜೊತೆ ನಾವು ಪಾರದರ್ಶಕತೆ ಮೈಂಟೈನ್ ಮಾಡಿದೀವಿ ನಾವ್ ಯಾವುದು ಸುಳ್ಳನ ಹೇಳಲ್ಲ ರಾಜ್ಯದ ಜನತೆ ಗೊತ್ತಾಗಬೇಕು ಸರ್ಕಾರಕ್ಕೂ ಗೊತ್ತಾಗಬೇಕು ಎಸ್ ಐ ಡಿಗೂ ಗೊತ್ತಾಗಬೇಕು ಧರ್ಮಸ್ಥಳದಿಂದ ಹುಡ್ಕೊಂಡ್ ಏನ್ ಬೇಕಾಗಿದೆ ಇವರಿಗೆ ಆಗಿರೋ ಅನ್ಯಾಯಕ್ಕೆ ಬೀದಿ ಬೀದಿ ಏನೋ ಜಿಲ್ಲೆ ಜಿಲ್ಲೆ ಸುತ್ತಿ ನ್ಯಾಯ ಕೇಳುವಂತ ಪರಿಸ್ಥಿತಿ ಅವ್ರು ಬಂದಿದೆ ಡೆಫಿನೆಟ್ಲಿ ನಾವೆಲ್ಲ ಜೊತೆಲಿ ಇರ್ತೀವಿ ಅಂತ ನಾನು ಅವ್ರಿಗೆ ಹೇಳಿದೀನಿ ಜಯಂತ್ ಅವ್ರಿಗೆ ಗಾಣಿಗಾ ಅವ್ರಿಗೆ ಇಬ್ಬರಿಗೂ ಹೇಳಿದ್ದೀನಿ ಡೆಫಿನೆಟ್ಲಿ ಸತ್ಯ ಹೊರಗಡೆ ಬರಲೇಬೇಕು ಪರವಾಗಿಲ್ಲ ಸರ್ಕಾರ ಯಾರ ಜೊತೆ ಬೇಕಾದ್ರೆ ನಿಂತ್ಕೊಳ್ಳಿ ಒಂದಂತೂ ನಿಜ ಸತ್ಯಕ್ಕೆ ಲೇಟ್ ಆದ್ರೂ ಪರವಾಗಿಲ್ಲ ಜಯಂತು ಆಗೇ ಆಗುತ್ತೆ ಅಂತ ಹೇಳುತ್ತಾ ನಾನು ಮತ್ತೆ ಜಯಂತ್ ಮತ್ತೆ ಗಾಣಿಗ ಅವ್ರ ಜೊತೆನಲ್ಲಿ ಒಂದು ಸ್ವಲ್ಪ ಕಾಫಿ ಕೊಡಿಸಿ ಕೊಡ್ಕೊಳ್ಸಿನಿ ಅವು ಬಂದಾಗ ನೀರು ಕೊಳ್ಳಿಲ್ಲ ಈಗ ಹಂಗೆ ಕೂತ್ಕೊಂಡು ಲೈವ್ ಮಾಡ್ತಾ ಇದ್ದೀನಿ ಥ್ಯಾಂಕ್ಸ್ ಎ ಲಾಟ್ ಲವ್ ಯು ವಾಲ್ ಇಟ್ಸ್ ಎ ಪೇನ್ ಇದೊಂದು ನೋವಿನ ಕತೆ ರೀ ಪಾಪ ಅವರು ಕಣ್ಣಲ್ಲಿ ನೀರ್ ಹಾಕೊಂಡ್ರು ಕೂಡ ಮಳೆ ಬಂದ್ಬಿಡ್ತದೆ ಏನಕ್ಕೆ ಅಂತಂದ್ರೆ ಆ ಕಣ್ಣೀರ್ ಕಾಣಿಸ್ಬಾರ್ದು ಆ ಮಟ್ಟಕ್ಕೆ ಅವ್ರ ಮನೆ ಆಗಿರ್ಬೋದು ಆಹ್ಹ್ ಇವರೆಲ್ಲ ವಿಸಿಲ್ ಬ್ಲೋವರ್ಸ್ ಈ ಕೇಸ್ ಹೊರಗಡೆ ಬರ್ಲಿಕ್ಕೆ ಕಾರಣ ಕರ್ತರು ಇವ್ರುಗಳ ಮೇಲೆ ಕೇಸು ಇವ್ರಗಳಿಗೆ ಧಮಕಿ ಇವ್ರು ಹೇಳ್ತಾ ಇಲ್ಲ ಅಷ್ಟೇ ಅಲ್ಲಿ ಮಂಜು ಮಂಜುನಾಥ್ ಗೌಡ ಸೈಮನ್ ಬಯ ಜನ್ ಬೆದರ್ಸಿ ಎದರ್ಸಿ ಎಸ್ ಐ ಟಿಗೆ ಗ್ರೆ ಹಂಗ್ ಮಾಡ್ತೀನಿ ಹಿಂಗ್ ಮಾಡ್ತೀನಿ ಹಂಗ್ ಹಂಗ್ಬಿಡ್ತೀನಿ ಹಿಂಗ್ ಉಂಬ್ಬಿಡ್ತೀನಿ ಇವ್ರೇನು ಎಸ್ ಐ ಟಿ ರಚನೆ ಮಾಡಿರೋದು ನ್ಯಾಯ ಕೊಡಕ ಇಲ್ಲ ಅವ್ರ ಇವ್ರನ್ನ ಎದುರ್ಸಕ ನಂಗಂತೂ ಅರ್ಥ ಆಗ್ತಾ ಇಲ್ಲ ಅಂತ ಹೇಳುತ್ತಾ ಒಂದಂತೂ ನಿಜ ಮುಂದಿನ ಬಾರಿ ಮೂರೂ ಮೂರು ಪಕ್ಷಗಳು ಮುಗ್ಗಾರೆ ಮಲ್ಕೊಳ್ತೇವೆ ನೀವು ನಿಮ್ಗೆ ಜನರ ಶಾಪ ಈ ಧರ್ಮಸ್ಥಳದಲ್ಲಿ ಸತ್ತಿರೋರ್ ಶಾಪ ಇಂಥವ್ರ ಶಾಪ ನಮ್ಮ ನಮ್ಮ ಶಾಪ ಇದನ್ನ ನೋಡ್ತಾ ಇರೋಂಥ ಶಾಪ ನಿಮ್ಗೆ ತಟ್ಟೆ ತಟ್ಟುತ್ತೆ ನೀವು ನಾಶವಾಗಿ ಹೋಗ್ತೀರಾ ಅಂತ ಹೇಳುತ್ತಾ ಈ ವಿಡಿಯೋ ನಾ ಮುಗಿಸ್ತಾ ಇದೀನಿ ಥ್ಯಾಂಕ್ಸ್ ಅ ಲಾಟ್ ಲವ್ ಯು ವಾಲ್